Station inspector complaint ಕೊಟ್ಟು ನಮ್ಮ ಸ್ವತಃ ನೀವಿರೋದೇ ಅನಾಧಿಕೃತವಾಗಿ ನೀವು ಇರೋದು. ಸೆಟ್ ಮಾಡ್ಕೊಂಡು ಎಲ್ಲಿರೋದು? ಎಲ್ಲರಿಗೂ ಜಮೀನಿದು ಆ ಮೇಲೆಯಿಂದ ಕೆಳಗಡೆವರೆಗೂ. ಇವ್ರು ಅಲ್ಲ, ಇವ್ರು ಯಾರು ಇದ್ಯಾರು ಇದು?
ನೋಡಿ ಬೋರ್ಡ್ ಎಲ್ಲ ಕಿತ್ತಾಕೋ
ಪಾಪ ಇದು
ಇದ್ರ ಇಟ್ಕೊಳ್ಳ.
ಇದು ಅಲ್ಲ, ಅಲ್ಲ, ಇದು ಜಮೀನ್ ನಿಮ್ಮ ಹೆಸರಲ್ಲಿ ಐತೆ, ನೀವು ಕೇಸ್ ಏನಕ್ಕೆ ಹಾಕಿದ್ರಿ? ಅಣ್ಣ, ನಿಮ್ಮ ಹೆಸರಲ್ಲಿ ದಾಖಲೆ ಎಲ್ಲ ನಿಮ್ಮಲ್ಲಿದೆ, ನಿಮ್ಮ ಹೆಸರಲ್ಲಿದೆ ಜಮೀನ್ ನಿಮ್ದು.
ಅದು ಇರೋರ್ಗ
ನೀವೇನ್ ಮಾರ್ಕೊಟ್ಟಿದ್ದೀರ ಅವ್ರಿಗೆ? ಮತ್ತೇನಕ್ಕೆ ಬೋರ್ಡ್ ಹಾಕಿದ್ರೆ?
ಬರೀ
ಅಲ್ಲ, ಇಲ್ಲೇನಪ್ಪ ಕೆಲಸ ನಿಮ್ಗೆ? ನಮ್ ದಲಿತರ ಸೊತ್ತಲ್ಲಿ ಇದು ಜಮೀನ್ ಬಂದು ದಲಿತರ ಜಮೀನ್ ಇದು, ಆಯ್ತಾ?
ಅವರು ನಮ್ಮ ಓನರ್ ಇದಾರಲ್ಲ, ಅದು ನಮ್ಗೆ ಗೊತ್ತಿಲ್ಲ ನಾ ಏನಂತ.
ನೀವಿರೋದು ಇಲ್ಲಿ ಬಂದು ಇಲ್ಲಿಗಲ್ ನೀವು, ಓಕೆನಾ? ನೀವು ಮಾಡ್ತಾ ಇರೋದು ಇಲ್ಲಿಗಲ್ ಇಲ್ಲಿ, ಅಂದ್ರೆ ನಿಮ್ಗೆ ರೈಟ್ಸ್ ಬರಲ್ಲ. ಒಂದ್ ನಿಮಿಷ ಇಲ್ಲಿ ಕೇಳಪ್ಪ, ಇಲ್ಲಿ ಇದು ಬಡವ್ರ ಸೊತ್ತಿದು.
ನಾವು ಅದರಲ್ಲಿ ಏನು ನಮ್ಗೆ ಗೊತ್ತಿಲ್ಲ.
22 ಲಕ್ಷ ದುಡ್ಡಿಗೆ ಅಗ್ರಿಮೆಂಟ್ ಹಾಕ್ಸ್ಕೊಂಡು ಇವತ್ತಿನ ದಲಿತರಿಗೆ ಮೋಸ ಮಾಡ್ಬಿಟ್ಟು ಇಲ್ಲಿ ಬಂದು ಶೆಟ್ ಹಾಕೊಂಡ್ಬಿಟ್ರೆ ನಿಮ್ ಸೇಟ್ದ ಅವಂದ ಜಾಗ. ನಮ್ಮ ಸೊತ್ತು, ನಮ್ ಸೊತ್ತಲ್ಲಿ ನೀವಿರೋದೇ ಅನಾಧಿಕೃತವಾಗಿ ನೀವಿರೋದು. ದಾಖಲೆ ನಮ್ಮದು, ಸ್ವತ್ತು ನಮ್ಮದು. ನೀವು ಆದಷ್ಟು ಬೇಗ ನೀವು ಇಲ್ಲಿರೋರು ಏನ್ ನಿಮ್ ಸೇಟ್ ಮಾತಾಡ್ಕೊಂಡು ಎಲ್ಲೋಗ್ಬೇಕು, ಖಾಲಿ ಮಾಡ್ಕೊಂಡು ಹೋಗಿ. ಇಲ್ಲ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ.
ನಮ್ದು ಅದರಲ್ಲೆಲ್ಲ ಪ್ರಾಬ್ಲಮ್ ಇಲ್ಲ. ನಮ್ಮ ಓನರ್ ಕಳ್ಸಿ, ನಮ್ಗೆ ಓನರ್
ಮತ್ತೆ ನೀವ ರೌಡಿಗಳ ನೀವು?
ನಾವು ಕೆಲಸ ಮಾಡೋದು.
ಕಳ್ಸಿರೋದು, ಕೆಲಸ ಮಾಡೋದು.
ಮತ್ತೆ ಒಂದ್ ನಿಮಿಷ ನೀವು ಕೆಲಸ ಮಾಡೋರು ಇಲ್ಲಿ ಬಂದು ಜಮೀನಲ್ಲಿ ನೀವು ಬಂದ್ಬಿಟ್ಟು ಇಲ್ಲಿ ನಮ್ಮ ಸ್ವತ್ತು ಓನರ್ಗಳು ಬಂದ್ರೆ ನೀವೇನ್ ಇದ್ ಮಾಡಿರ್ತಾರೆ ನೋಡಪ್ಪ.
ನಮ್ಗೆ ಈ ತರ ವಿಷಯ ಬಗ್ಗೆ ಗೊತ್ತಿಲ್ಲ.
ಈ ಜಮೀನು ಬಂದು ದಾಖಲೆಗಳ ಪ್ರಕಾರ ಇವ್ರೇನು ಶುದ್ಧ ಕ್ರಯ ಮಾಡ್ಕೊಟ್ಟಿಲ್ಲ. ಅಗ್ರಿಮೆಂಟ್ 2021ರಲ್ಲಿ ಹಾಕಿದ್ರು. ಇವಾಗ ಇರೋದು ನಮ್ಮ ಸ್ವತ್ತಲ್ಲಿ ನೀವು ಇದ್ದೀರಾ. ನಿಮ್ ಸೇಟ್ಗೆ ಹೇಳಿ, ನೀವು ಅದೇನ್ ಖಾಲಿ ಮಾಡ್ತಾರೆ, ನಿಮ್ ಸೇಟ್ ಬರಕ್ ಹೇಳ್ತಾರೆ, ಬರಕ್ ಹೇಳಿ.
ಒಂದು 5 ವರ್ಷ ಇದು ಗುಜರಾತಿಂದ ಬಂದಿರೋದು.
ಯಾರವ್ರು ಯಾರಾದ್ರೂ ಏನು, ಅವ್ರು ನಮ್ಮ ಜಾಗದಲ್ಲಿ ಬಂದಿರೋದಕ್ಕೆ ಅವ್ರಿಗೆ ಏನ್ ರೈಟ್ಸ್ ಇದೆ ಅವ್ರಿಗೆ?
ನಾವು ಬಂದು ಒಂದು 4 ದಿನನೇ ಆಗ್ತಾ ಇರೋದು.
ಆಯ್ತು, ನಿಮ್ ಸೇಟ್ಗೆ ಹೇಳಪ್ಪ. आपका सेठ को बोल, आपका सेठ बोल के आपको निकाल इधर.
ಹಲೋ,
आप सेठ के इन्फॉर्म करो, लैंड ओनर कौन है, पेपर्स का ओनर कौन है, वो पूरा आदमी है इधर, वो लैंड खाली करने के लिए बोला, ऐसा बोल.
ಫೋನ್ ಬಂದ ಫೋನ್ ಬಂದಾಗ.
ನೀವು ವಿದ್ಯಾವಂತರಾಗಿದ್ದೀರಾ, ನೂರಾರು ಕಡೆ ಜಮೀನುಗಳನ್ನ ತಗೊಂಡಿರೋರಾಗಿದ್ದೀರಾ. ಒಬ್ಬ ದಲಿತನ ಸ್ವತ್ತನ್ನ ತಗೊಂಡ್ರೆ ಯಾವ ರೀತಿ ಪರ್ಮಿಷನ್ ತಗೊಬೇಕು? ಇಲ್ಲ ದುಡ್ಡಾದ್ರೂ ಕೊಟ್ಟಿದ್ದೀರಾ? ನೀವು ದುಡ್ಡು ಕೊಡ್ಲಿಲ್ಲ. ನಾವು ತಗೊಂತೀರಾ ನಾವು ಮೋಸ ಮಾಡ್ಬಿಟ್ಟು ಅವ್ರು ದುಡ್ಡು ಕೊಟ್ಬಿಟ್ಟು ಚೆಕ್ ಎಲ್ಲ ಇದ್ ಮಾಡ್ಬಿಟ್ಟು ನೀವು ಮೀಡಿಯೇಟರ್ ಹತ್ರ ಏನ್ ಸರ್ ಮಾತಾಡ್ತೀರಾ? ಜಮೀನ್ ಓನರ್ ಹತ್ರ ಮಾತಾಡಿ. ನಿಮ್ ಜಮೀನ್ ಓನರ್ ಹತ್ರ ಮಾತಾಡ್ಬೇಕು, ನಾವು ಮೀಡಿಯೇಟರ್ ಹತ್ರ ಏನ್ ಮಾತಾಡ್ಬೇಕು? ಸರಿ, ನೀವು ಬನ್ನಿ, ಸೇಟುನ ಮಾತಾಡೋದು. ಸರಿ, ಸೇಟುನ ಪೇಪರ್ ಎತ್ಕೊಂಡು ಅವ್ರದ್ದೇನಿದ್ರೆ ನಮ್ ಜಮೀನ್ ಹತ್ರ ಬರಕ್ ಹೇಳಿ. बोलो बाबा साहब डॉक्टर BR Ambedkar की जय. जय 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 भीम, जय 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 भीम, जय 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 भीम.
ಅಂದ್ರೆ ಮಾರ್ವಾಡಿಗೆ ಎಲ್ಲ ಬಂದು ನಿಮಗೆ ಬೋಗಸ್ ಮಾಡಿ ನಿಮ್ ಜಮೀನುಗಳು ಹೊಡೆದವ್ರೆ. ಕಂಪ್ಲೇಂಟ್ ಕೊಟ್ಟು ದಾಖಲೆಗಳು ಕೊಡ್ತೀವಿ, ನಮ್ಗೆ ಬಂದೋಬಸ್ತ್ ಕೊಡಿ ಅಂತ ನಾವು ಕೇಳ್ತೀರಿ. ಇವಾಗ ನಮ್ಗೆ ಇಲ್ಲಿ ಯಾರು ಅನಧಿಕೃತವಾಗಿ ಅವ್ರಿಗೆ ನೀವು ಎಚ್ಚರಿಕೆ ಕೊಟ್ಬಿಡಿ, ನಮ್ಗೆ ತೊಂದರೆ ಕೊಡಬಾರ್ದು. ದಲಿತರಿಗೆ ಮೋಸ ಮಾಡ್ಬಿಟ್ಟು ಇಲ್ಲಿ ಬಂದು ಶೆಡ್ ಹಾಕೊಂಡ್ಬಿಟ್ರೆ ನಿಮ್ ಶೆಡ್ ಅವಂದ ಜಾಗ, ನಮ್ಮ ಸೊತ್ತು, ನಮ್ಮ ಸೊತ್ತಲ್ಲಿ ನೀವಿರೋದು, ಅನಧಿಕೃತವಾಗಿ ನೀವು ಇರೋದು. ದಾಖಲೆ ನಮ್ಮದು, ಸ್ವತ್ತು ನಮ್ಮದು. ಇವತ್ತಿನ ಭಯ ಹಾಕ್ಸಿ ಕುಟುಂಬಕ್ಕ ಈ ಜಮೀನ ಏಕಾಏಕಿ ಕಬ್ಜಾ ಮಾಡ್ಕೊಂಡು ಯಾವ ಜಾಗಕ್ಕೆ ಬಂದ್ರೆ ಧಮಕಿಗಳಾಗ್ತಾ ಇದಾರೆ. ಅಂದ್ರೆ ಮಾರ್ವಾಡಿಗಳೆಲ್ಲ ಬಂದು ನಿಮಗೆ ಬೋಗಸ್ ಮಾಡಿ ನಿಮ್ ಜಮೀನುಗಳು ಹೊಡೆದವ್ರೆ. ನೀವ್ ಹೇಳಿ, ಜಾಗದ ಓನರ್ಗಳು ಬಂದವ್ರೆ, ಜಾಗ ಖಾಲಿ ಮಾಡ್ಬೇಕಂತ ಹೇಳ್ತವ್ರೆ ಅಂತ ಹೇಳ್ಬಿಟ್ಟು ಹೇಳಿ. ನಾವು ದಾಖಲೆ ಇಲ್ದಿರ ಮಾತಾಡಲ್ಲ, ನಾವು ಕಾನೂನು ಮೀರಿ ನಾವು ಮಾತಾಡಲ್ಲ. ಎಂಟೈರ್ ದಾಖಲೆ ಏನ್ ಜಮೀನು ಓನರ್ ದಲಿತರಿಗೆ ಸಂಬಂಧಪಟ್ಟಂತ ಯಾರಿದ್ದಾರೋ ಮಧುರಪ್ಪ ಪಿಳ್ಳಮ್ಮ ಅಂತ ಹೇಳ್ಬಿಟ್ಟು ಅವ್ರ ಹೆಸರಲ್ಲಿ 1 ಎಕರೆ ಸ್ಟೇಷನ್ ಇನ್ಸ್ಪೆಕ್ಟರ್ಗೂ ಕಂಪ್ಲೇಂಟ್ ಕೊಟ್ಟು ದಾಖಲೆಗಳು ಕೊಡ್ತೀವಿ, ನಮ್ಗೆ ಬಂದೋಬಸ್ತ್ ಕೊಡಿ ಅಂತ ನಾವು ಕೇಳ್ತೀರಿ. ಇವಾಗ ನಮ್ಗೆ ಇಲ್ಲಿ ಯಾರು ಅನಧಿಕೃತವಾಗಿ ಅವ್ರಿಗೆ ನೀವು ಎಚ್ಚರಿಕೆ ಕೊಟ್ಬಿಡಿ, ನಮ್ಗೆ ತೊಂದರೆ ಕೊಡಬಾರ್ದು ಇಲ್ಲಿ.
ಅದು ಇಲ್ಲ ಇಲ್ಲ, ಅವ್ರನ್ನ ನಾನು ಕಳಿಸ್ತೀನಿ, ಅವ್ರನ್ನ ಸ್ಟೇಷನ್ ಇವಾಗ ಕಳಿಸ್ತೀನಿ ನಾನು ಅವ್ರನ್ನ ನಿಮ್ಮ ಮುಂದೆನೆ.
ನಾವು ಹೋಗಿ ಅಲ್ಲೂ ಕಂಪ್ಲೇಂಟ್ ಕೊಡ್ತೀವಿ. ಸುಮ್ಮನೆ ನಿಮ್ ಪಾಡಿಗೆ ನೀವು.
ನಾವು ಬ್ಯಾಗೆಲ್ಲ ಎತ್ತಿಕ್ಕಿದ್ದೀವಲ್ಲ, ನಾವೇ ಹೋಗ್ತೀವಿ.
ಹಾ ಸರಿ, ನೀವು ಹೋಗಿ ಸರ್, ಡೀಟೇಲ್ಸ್ ತಗೊಂಡ್ಬಿಡಿ ಸರ್.
ಸರಿ ಸರಿ ಬ್ರದರ್, ಅದೇ ಹೋಗಿ ಖಾಲಿ ಮಾಡಿ ಅಷ್ಟೇ. ನಿಮ್ಮಿಂದ ತೊಂದರೆ ಆಗ್ಬಾರ್ದು.
ಇವ್ರ ಜೊತೆ ಹೋಗಿ ಇವತ್ತೇ ಹೋಗಿ ಕಂಪ್ಲೇಂಟ್ ಕೊಟ್ಟು ನೀವು ಬಂದಾಗ ಗಲಾಟೆ ಮಾಡಿದಾಗ ವಿಡಿಯೋ ಮಾಡ್ತಾರೆ ಅಷ್ಟೇ.